ಹಾಯ್ ಫ್ರೆಂಡ್ಸ್, ಇವತ್ತು ನಾವು ವಿಶೇಷವಾದಂಥ ವ್ಯಕ್ತಿಯನ್ನ ಭೇಟಿ ಆಗ್ತಾ ಇದ್ದೀವಿ. ಈ ವ್ಯಕ್ತಿ ಹೆಸರು ಅನ್ನಪೂರ್ಣ ಅಂತೇಳಿ. ಮೇಡಮ್, ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮದು ಪ್ಯಾರಾಬೋಶಿಯಾ ರಾಷ್ಟ್ರೀಯ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದೀರಾ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಿಮ್ಮನ್ನು ಹುಡುಕೊಂಡು ಬಂದಿದ್ದೀವಿ. ಮತ್ತೆ ನೀವು ನಮ್ಮೆಲ್ಲರಿಗೂ ಇನ್ಸ್ಪೈರ್ ಆಗ್ತೀರಾ. ಒಂದೆರಡು ಮಾತಾಡಿ ಮೇಡಮ್.
ನಾನು ಈ ಪ್ಯಾರಾ ಬೋಶಿಯಾ ಕ್ರೀಡೆನ ನಾನು ಒಂದು 8 ವರ್ಷದಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಸಿವಿಯರ್ ಡಿಸೇಬಲ್ಡ್, ಅತಿ ಅಂಗವಿಕಲತೆ ಇರೋ ಅಂತ ವ್ಯಕ್ತಿಗಳು ಮಾತ್ರ ಇದನ್ನ ಆಟ ಆಡುವಂತ ಕ್ರೀಡೆ ಇದು. ಈ ಕ್ರೀಡೆಯಲ್ಲಿ ಇಡೀ ಸ್ಟೇಟ್ ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ನನಗೆ ಪ್ರೌಡ್ ಅನ್ಸುತ್ತೆ. ನಾನೊಬ್ಳೆ, ನನ್ನ ಕ್ಯಾಟಗರಿ BC4 ಕ್ಯಾಟಗರಿಯಲ್ಲಿ ನಾನೊಬ್ಳೆ ಮಹಿಳಾ ಕ್ರೀಡಾಪಟು. ಇದರಲ್ಲಿ ಫಸ್ಟ್ ಇಂದಾನು ಪಾರ್ಟಿಸಿಪೇಟ್ ಮಾಡ್ತಾ ಇದೀನಿ. ಆಮೇಲೆ ಇದರಲ್ಲಿ ಕ್ರೀಡಾಪಟುಗಳು ಸಿಗೋದು ತುಂಬಾ ಕಡಿಮೆ, because ಇದು ಸಿವಿಯರ್ ಡಿಸೇಬಲ್ಡ್ ಪರ್ಸನ್ ಇರೋದ್ರಿಂದ ಒಂದು. ಆಮೇಲೆ ಇದರಲ್ಲಿ ತುಂಬಾ ಖರ್ಚು ವೆಚ್ಚ ಜಾಸ್ತಿ ಇದೆ. ಬಾಲ್ಸ್ ಪರ್ಚೇಸ್ ಮಾಡೋದಿರ್ಬೇಕು ಅಥವಾ ಬೇರೆ ಕಡೆ ನಾವು ಪಾರ್ಟಿಸಿಪೇಟ್ ಮಾಡೋದು. ಆಮೇಲೆ ನಾವು ಸಿಂಗಲ್ ಆಗಿ ಎಲ್ಲೂ ಹೋಗೋದಕ್ಕಾಗಲ್ಲ ಒಂಟಿಯಾಗಿ. ಒಬ್ರು ಸಪೋರ್ಟ್ ಬೇಕು ನಮ್ಗೆ ಎಲ್ಲ ಆಚೆ ಹೊರಗಡೆ ಹೋದಾಗ. ಸೊ ಇದು ಈ ಕಾರಣದಿಂದ ನಮ್ಗೆ ಖರ್ಚು ವೆಚ್ಚ ಜಾಸ್ತಿ.
ಕಂಗ್ರ್ಯಾಚುಲೇಷನ್ಸ್ ಮ್ಯಾಮ್. ಎಲ್ಲ ನಾಡಿನ ಜನತೆಯಿಂದ ನಿಮಗೆ ಧನ್ಯವಾದ ಕೂಡ ಹೇಳ್ತೀವಿ.
ಇದು ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಇದನ್ನ ತುಂಬಾ ಕಷ್ಟಪಟ್ಟು ತಗೊಂಡಿರೋಂಥ ಮೆಡಲ್. ಯಾಕಂದ್ರೆ ನಾವು ಪ್ರಯಾಣ ಮಾಡೋದೆಲ್ಲ ತುಂಬಾ ಕಷ್ಟ ನಮ್ಮಂತವ್ರು. ಸೊ ಹಾಗಾಗಿ ಮಾಡಿದೀನಿ. ಇನ್ನ ಒಂದು ನನ್ನನ್ನು ನೋಡಿ ಯಾರನ್ನ ನಮ್ಮಂತ ಮಕ್ಳು ಯಾರನ್ನ ಇದ್ರೆ, ಅವ್ರ ಮುಂದೆ ಬಂದ್ರೆ ಅವ್ರಿಗೂ ನಾನು ಅದನ್ನ ಹೇಳ್ಕೊಡೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನಮ್ದು ಕರ್ನಾಟಕ ರಾಜ್ಯ ಬೋಶ ಫೆಡರೇಷನ್ ಅಂತ ಮಾಡಿದೀವಿ 2 ಇಯರ್ಸ್ ಇಂದ. ಅಲ್ಲಿ ನಮ್ ಕುಮಾರಸ್ವಾಮಿ ಬ್ರದರ್ ಇದ್ದಾರೆ, ಸೊ ಶ್ರೀನಿವಾಸ್ ಸರ್ ಅಂತಿದ್ದಾರೆ, ಆಮೇಲೆ ಸತ್ಯನಾರಾಯಣ ಸರ್ ಅಂತಿದ್ದಾರೆ. ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಅಂಥವ್ರಿಗೆ ನಾನು ಕೋಚ್ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ.
ಬೋಶಿಯಾ ಅಂದ್ರೆ ಏನಂತ ಹೇಳ್ತೀರಾ?
ಮೇಡಮ್, ಇದು ಹೌದು, ಇದು ಹೊಸದೇ. ಬಟ್ 8 ವರ್ಷದಿಂದ ಇದನ್ನ ಪಂಜಾಬ್ನವರು ನ್ಯಾಷನಲ್ ಫೆಡರೇಷನ್ ಮಾಡ್ಕೊಂಡು ಇದನ್ನ ನಮ್ಮಂತ ಕ್ರೀಡಾಪಟುಗಳಿಗೋಸ್ಕರ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ಬಾಲ್ಸ್, ಬೋಶಿಯಾ ಬಾಲ್ಸ್. ಈ ಬಾಲ್ಸ್ ಮೂಲಕ ನಾವು ಆಟ ಆಡ್ತೀವಿ. ಇದು ಬಂದು ಒಂದು ಇಂಡೋರ್ ಗೇಮ್ ಇದು. ಒಳಾಂಗಣ ಕ್ರೀಡೆ ಇದು. ಇದು ಬಂದು 10 to 12 meter distance ಇರುತ್ತೆ ವಿತ್ ಇನ್ ಗ್ರೌಂಡ್ ಅಲ್ಲಿ.